ನಮಸ್ಕಾರ ಸ್ನೇಹಿತರೆ, ಹೆಣ್ಣು ಮಕ್ಕಳು rangoli ಹಾಕ್ತಾರೆ ಅಂದ್ರೆ ಅದು ಕೇವಲ ಬಣ್ಣದ ರೇಖೆಗಳಲ್ಲ, ಪ್ರತಿ ಬೆಳಿಗ್ಗೆ ಮನೆಯ ಮುಂದೆ ಹಾಕುವಂತಹ ಪ್ರಾರ್ಥನೆ. ಈ ಸಾಂಸ್ಕೃತಿಕ ಅಲಂಕಾರವನ್ನ ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಯಲ್ಲಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಅಲ್ಲಿನ ಶಿಬಿರಾರ್ಥಿಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರು. rangoli ಅಂದ್ರೆ ಬಣ್ಣದಲ್ಲಿ ಭಕ್ತಿಯ ಸ್ಪಷ್ಟ ಚಿತ್ರ. rangoli ಕಲೆಯಷ್ಟೇ ಅಲ್ಲ, ತಲೆಮಾರಿಗೆ ಸಾಗುವಂತಹ ಸಂಸ್ಕೃತಿ. ಪ್ರತಿದಿನ ಬಾಗಿಲ ಮುಂದೆ rangoli ಹಾಕೋದು ಮನಸ್ಸಿಗೆ ಶಾಂತಿ ಕೊಡುವ ಶಕ್ತಿ. ನಾವಿಂದು ಜೀವನದ ವೇಗದಲ್ಲಿ ಓಡ್ತಿದ್ದೇವೆ, ಆದರೆ ಮನೆಯಂಗಳದ rangoli ನಮ್ಮ ಬಾಲ್ಯವನ್ನ ಎಷ್ಟೋ ಸಲ ನೆನಪಿಸುತ್ತೆ. ಮನೆಯನ್ನ ದೇವಾಲಯವನ್ನಾಗಿಸುವ ಶಕ್ತಿ ಹೆಣ್ಣಿನ ಕೈಯಲ್ಲಿದೆ. ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿರುವ rangoli ನಮ್ಮ ಶಕ್ತಿ. ಇವತ್ತು ನಮ್ಮ ಸಮಾಜದಲ್ಲಿ ಮಹಿಳೆಯರು ಉದ್ಯಮದಲ್ಲಿ, ಶಿಕ್ಷಣದಲ್ಲಿ, ಕಲೆಯಲ್ಲಿ, ಸಮಾಜ ಸೇವೆಯಲ್ಲಿ ಬೆಳಕು ಹರಡ್ತಿದ್ದಾರೆ. ಆದರೆ ಈ ಬೆಳಕು ಅವರ ಮನೆಯ ಬಾಗಿಲಿನಿಂದಲೇ ಪ್ರಾರಂಭವಾಗಿದೆ. ಬೆಳಕಿಗಾಗಿ ಕತ್ತಲೆಯ ಮಧ್ಯೆ ಓದಿದ ಹೆಣ್ಣು ಇವತ್ತು ಅವಳ ಬೆಳಕು ಇಡೀ ದಾರಿಗೆ ದಿಕ್ಕು ತೋರಿಸ್ತಿದೆ. ಹೂವಿನಿಂದ ಕಟ್ಟುವ ಹಾರ ಕೇವಲ ಶೃಂಗಾರವಲ್ಲ, ತಲೆಮಾರಿಗೆ ಕಳಿಸೋ ಸಂಸ್ಕೃತಿಯ ಸುಗಂಧ. ಇವಿಷ್ಟು ಕೆಲಸಗಳು ಇಂದಿನ ಪೀಳಿಗೆಗೆ ಒಂದು ಪರಂಪರೆ, ಶ್ರದ್ಧೆಯ ಹಬ್ಬ. ಇವತ್ತು ನಾವು ಎಷ್ಟೋ ತಂತ್ರಜ್ಞಾನ ಬಳಸ್ತಿದ್ದೇವೆ, ಆದರೆ ಈ ರೀತಿ ಮೂಡೆ ಕಟ್ಟೋದು ನಮ್ಮ ಸಂಸ್ಕೃತಿಯ ಜೀವಂತ ನಿರೂಪಣೆ. ನೀವು rangoli ಹಾಕೋದನ್ನ ಕಲಿತದ್ದು ಯಾರಿಂದ? ಕಮೆಂಟ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಮ್ಮ ಸಂಸ್ಕೃತಿಯನ್ನ ಸೆಲೆಬ್ರೇಟ್ ಮಾಡೋಣ.